ಕೊಡ್ಬೇಕಪ್ಪ ಅಂತೇಳಿ ನಮ್ಮ ಮನೆಯಲ್ಲಿ 7 ಗಂಟೆಯಲ್ಲಿ ಮಾತುಕತೆ ಕೂತ್ಕೊಂಡಾಗ, ಅಣ್ಣ ನೀನು ಕೊಡಗು ಟಿಕೆಟ್ ಆಗಿಬಿಟ್ಟಿದ್ದ ಅಣ್ಣ, ಕೊಡಿಸ್ಬಿಟ್ಟಿದ್ದು ನಾನು ಯಾಮಾರಿಸ್ತಾನೆ, ನಮ್ಮ ಇವನ್ ಕೊಡಿಸ್ಬಿಟ್ಟು ದುಡ್ಡು ತಗೊಂಡು ಯಾರಿಗೆ ಮನೋರಿಗೆ. ಇವ್ರೇನ್ ಮಾಡ್ತಾರೆ, ಹನುಮಂತಣ್ಣ ಇಲ್ಲಪ್ಪ ನಮ್ ಕಲ್ಲಂಗೆಲ್ಲ ಬೇಕಾಗಿಲ್ಲ ಪಾಪ, ಯಪ್ಪ ಕರ್ಕೊಂಡ್ಬಂದು ನಮ್ಮೆಲ್ಲ ಯಾಮಾರಿಸ್ಬಿಟ್ಟು ಹನುಮಂತಣ್ಣೆ. ಅಲ್ಲ ರವಿ ಚಂದ್ರಣ್ಣ ಕೇಳ್ಕೊಂಡ್ರು, ನಮ್ಮ ಪ್ರಭಾಕರ ಕೇಳ್ಕೊಂಡ್ರು, ನಾಗರಾಜ್ ಅವ್ರು ಕೇಳ್ಕೊಂಡ್ರು, ಎಂತೆಂತ ಬುದ್ಧಿವಂತರು ಕೇಳ್ಕೊಂಡ್ರು, ಏ ಬ್ಯಾಡ್ರಿ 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 ಅಂತ. ಈ ಹನುಮಂತಣ್ಣ ಸಂಬಂಧ ಇತ್ತು, ಇದು ಬಿಟ್ಟು ಹೋಗಂಗಿಲ್ಲ, ನಾನೇ ಮಾಡಿದೆ ಯಪ್ಪ ಮಾತು ಕೇಳ್ಬಿಟ್ಟೆ. ಅಲ್ಲಿ ಆಗಿದ್ದೇನೆಂದ್ರೆ ಸೀಟು ಇಲ್ಲ ಕೊಟ್ಟೆ ಕೊಡ್ಬೇಕಪ್ಪ ನೀನು, ಕೋಲಾರ್ಗೆ ಕೊಡ್ಬೇಕು, ನಮ್ ಕೊಡಗು ಬೇಡ ಅಂತ ಜೋರ ಮಾತಾಡಿದ ಸಲಿಗೆಯಲ್ಲಿ. ನಮ್ಮ ಮನೆ ನಡೆದ ಸೀನ್ ಹನುಮಂತನ ಮಗ ಇದ್ದ ಕಿರಣ್ ಅಂತ, ಅಮೆರಿಕದಿಂದ ಬಂದಿದ್ದ ಅವನು, ಅಲ್ಲೇ ಉಳ್ಕೊಂಡಿದ್ದ, ಅವತ್ತು ನಮ್ಮ ಮನೆಗೆ ಬಂದಿದ್ದ. ನನ್ನ ಅಳಿಯ ಅವನ ಮನೆಗೆ ನಾನು ಚಿಕ್ಕ ಮಗಳು ಕೊಟ್ಟಿದ್ದೆ, ನಮ್ಮ ಅಳಿಯ ಕೂಡ ಅವತ್ತು ಅಲ್ಲೇ ಇದ್ದ. ತುಂಬಾ ಜನ ಅವರೇ. ಹನುಮಂತ ನೀ ಮಾತಾಡಿದ್ದಕ್ಕೆ ಒಂದು ಭಾಷೆ ಮಾಡ್ದ, ಏಯ್ ಬಚ್ಚಲಿ ಕಿತ್ತೋ ಒಂದೆರಡು ಅಂತ, ಹನುಮಂತ ತೂ ಲೋಪ ನನ್ ಮಗನೇ, ನೀನ್ ಅಂತ ನನ್ ಮಗ ಇಂಥ ನನ್ ಮಗನು ಅಂತ ಅವತ್ತು ಭಾಷೆ ಮಾತಾಡಿದ್ದ.
ಕಟ್ಟಿ ಹಾಳು ಮಾಡ್ತಾ ಇದೀವಿ.
ಅವತ್ತು ಆ ಭಾಷೆ ಮಾತಾಡಿದ್ದಕ್ಕೆ ನಾನು ಹೇಳ್ಬಿಟ್ಟೆ, ಇವತ್ತು ಲಾಸ್ಟ್ ನಿನಗೂ ನನಗೆ, ನಮ್ಮನೇಲಿ 5 ನಿಮಿಷ ನಮ್ಮ ಮನೇಲಿ ಇರ್ಬೇಡ, ಹೊರಡೋಗ್ ನಮ್ಮ ಮನೆ ದಾಸ್. ಹಣೆ ಬರಿಲ್ಲ, MLA ಆಗ್ಲಿಲ್ಲ ಹನುಮಂತಪ್ಪ ಚಂದ್ರೇಗೌಡರು MLA ಆಗ್ತಾರೆ ಅಂತ ಅನ್ಕೊಂಡಿದ್ದವರು, ಅಂತವ್ರನ್ನೇ ನಮ್ಮ ಮನೆಯಲ್ಲಿ ನೀನ್ ಈ ಭಾಷೆ ಮಾತಾಡಿದ್ರೆ ನೀನ್ ಜೊತೆ ಗೆಳೋದಂದೆ. 5 ನಿಮಿಷ ನಮ್ಮ ಮನೆಯಲ್ಲಿ ಕೊಡು ಅಂತ ಹೇಳಿದ, ಇದೇ ಭಾಷೆಯಲ್ಲಿ ಹೇಳಿದೆ ನಾನು. ಅವತ್ತು ಹೊರಟೋದ. ಅವತ್ತು ತೀರ್ಮಾನ ಮಾಡಿದ್ವಿ, ಇನ್ನ ಇಂಥವ್ರ ಜೊತೆಲಿ ಕುಡ್ದು ಮಾನ್ಯರು ಎಂತೆಂಥವ್ರು ಹೇಳಿದ್ರು ಇವ್ರು ಸರಿ ಇಲ್ಲ ಅಂತ, ನಿಜ ಆ ರೂಪ ನೋಡ್ಬಿಟ್ವಿ ಅಂತ. ಅದಾದ್ಮೇಲೆ ನಾವೇ ಹೋರಾಟ ಮಾಡ್ಬೇಕಾಯ್ತು, ಹೋರಾಟ ಮಾಡಿದ್ವಿ, 2 ಸಾರಿ ಸೋಲ್ಸಿದ್ವಿ. ಮತ್ತೆ ನಿನ್ನ ಅದೇ ಸೇಮ್ ರಿಪೀಟ್, ಅದೇನೋ ಕಿತ್ತು ತೋರಿಸ್ತಾ ಇದ್ದ, ಆ ತಲೆಯಲ್ಲಿ ಕೂದಲಿಲ್ಲ, ಅದೇ ನಾಟಿ ಮಾಡ್ಕೊಂಡಿರಲ್ಲ, ಆ ತಲೆಯಲ್ಲಿ ಕೂದಲೆಲ್ಲ ಹೋಗ್ಬಿಟ್ಟಿತ್ತು, ಅದನ್ನೇ ನಾಟಿ ಮಾಡ್ಸೋದಂತೆ, ಅದೇ ಕಿತ್ತೆ ಮತ್ತೆ ಬರಲ್ಲ, ಅದು ಕಿತ್ತಿಗೆ ಹೊರ ಏನೋ ಬಿಸಾಕೋದಂತೆ.